ಇವತ್ತು ಬಾಗಲಕೋಟೆ ಜಿಲ್ಲೆದೊಳಗೆ ಸಕ್ಕರೆ ಕಾರ್ಖಾನೆ ಮಾ ಕಾರ್ಖಾನೆ ನಂತರ ಆಗುವಂಥ ಮೋಸಗಳು ರೈತರ ಕಬ್ಬು ಬೆಳೆಗಾರರಿಗೆ ನೇರವಾಗಿ ಇವತ್ತು ರೈತರು ಬಹಳ ಒಂದು ರೊಚ್ಚಿಗೆದ್ದಿದ್ದಾರೆ. ಇಡೀ ಬಾಗಲಕೋಟೆ ಜಿಲ್ಲೆದೊಳಗೆ ಹದಿಮೂರು ಕಾರ್ಖಾನೆಗಳು, ಜಿಲ್ಲಾ ಆಡಳಿತ ಮತ್ತು ತಾಲೂಕಾ ಆಡಳಿತ ಮತ್ತು ಈ ಸರ ಈ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ್ಲಾರ್ಕ ಇವತ್ತು ರೈತರಿಗೆ ಭಾಳ ತೊಂದರೆಗೆ. ಯಾಕಂದ್ರೆ ಅವ್ರವ್ರು ಮಾಡೋ ಕೆಲಸ ಅವ್ರು ಮಾಡಿಬಿಟ್ರೆ ಎಲ್ಲ ಸರಿ ಆಕತಿ. ಇವತ್ತು ಕಾರ್ಖಾನೆಲಿಂತ್ರ ಆಗುವಂಥ ಮೋಸನಂತ ಇವತ್ತು ನೋ ಎಲ್ಲಾರು ವಿಚಾರ ಮಾಡಿ ನೋಡಾಕ್ಲೆ ಭಾಳ ಒಂದು ಭಾಳ ಭಾರಿ ಅನ್ಯಾಯ ರೈತರ ಮೇಲೆ ಅನ್ಯಾಯ. ಯಾಕಂದ್ರೆ ಅವರ ಕಾರ್ಖಾನೆ ಮಾಲೀಕರು ಅವ್ರೇನು ಸಾಮಾನ್ಯ ಮನುಷ್ಯರಲ್ಲ, ಸರ್ಕಾರದ ಆಡಳಿತದೊಳಗೆ ಹೋದಾರೋ ಮತ್ತು ಸಕ್ಕರೆ ಕಾರ್ಖಾನೆ ಆಡಳಿತದೊಳಗೆ ಹೋದಾರೋ. ಇವ್ರು ರೈತರನ್ನ ಮೋಸ ಮಾಡೋದು ಅವ್ರ ಉದ್ದೇಶ ಆಗೈತಿ. ಹಲವಾರು ಒಂದು ಐವ ಒಂದು ಹದಿನೈದು ವರ್ಷ ಇಲ್ಲಿ ತನಕ ಕಬ್ಬು ಬೆಳೆಗಾರ ಹೋರಾಟ ಮಾಡ್ಕೊತ ಬರಕತ್ತಿ, ಆದ್ರೂ ನ್ಯಾಯಯುತ ಬೆಲೆ ಕೊಡಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ. ಯಾಕಂದ್ರೆ ಬರೇ ಮೋಸ ಮಾಡೋದ್ರೊಳಗೆ ಅದಾರ. ಅದಕ್ಕೆ ಜಿಲ್ಲಾ ಆಡಳಿತಕ್ಕೆ ನಾವು ಇವತ್ತು ಸರ್ಕಾರಿ ಮಂತ್ರಿಗಳಿಗೆ ಹೇಳ್ತೇವೆ, ಈ ಇದ್ರೊಳಗೆ ನೀವು ಮುಖ್ಯ ಪಾತ್ರ ವಹಿಸ್ಕರಿಂದ ರೈತರಿಗೆ ನ್ಯಾಯ ಒದಗಿಸಿಕೊಟ್ರೆ ಸರಿ, ಒದಗಿಸಿಕೊಡದೆ ಹೋದ್ರೆ ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗೆ ನೀವೇ ನೇರವಾಗಿ ಹೊಣೆಗಾರ ಹಾಕಿರತಕ್ಕಂಥದ್ದು ನಾವು ಸರ್ಕಾರಿ ಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇವೆ, ಇವತ್ತು ಜಿಲ್ಲಾಧಿಕಾರಿಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಇವತ್ತು ಒಂದೇ ಉದಾಹರಣೆ ಹೇಳ್ಬಿಡ್ತೇವೆ ನಿಮ್ಗೆ. ಒಂದು ಏ ಹೋದ ಸಾಲಿಂದ ಹಂಗಾಮಿನೊಳಗ ಇಲ್ಲೇ ಆನಂದ್ ನ್ಯಾಮಗೌಡ ಅವ್ರ ಕಾರ್ಖಾನೆ ಒಳಗ ಆ ಎಂಟು ತಿಂಗಳ ಆತು ಇಲ್ಲಿ ಕಬ್ಬು ಕಳಿಸಿ ರೈತರು. ಇವತ್ತಿಗೂ ನಲ್ವತ್ತಾರು ಲಕ್ಷ ರೂಪಾಯಿ ಬಾಕಿ ಐತೆ ಅಂತಕ್ಕಂಥದ್ದು ಹೇಳ್ತಾರಂತ ತಹಸೀಲ್ದಾರ್ ಅವರು. ಇವ್ರಿಗೇನು ಮಾನ ಮರ್ಯಾದೆ ಐತೆ ಅಂತ ಕೇಳ್ತಾನೆ. ನಾವು ಜನಪ್ರತಿನಿಧಿ ಆಗಾಕು ಮಾನ ಮರ್ಯಾದೆ ಇಲ್ಲ, ಇವ್ರ ಕಾರ್ಖಾನೆ ನಡ್ಸಾಕು ಯೋಗ್ಯರಲ್ಲ. ಅದಕ್ಕೆ ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅವತ್ತು ಇವತ್ತು ತಹಸೀಲ್ದಾರ್ಗೆ ಹೇಳ್ಬಿಟ್ಟಿದ್ದೆ ನಾವು, ಆ ಕಾರ್ಖಾನೆ ಹರಾಜು ಮಾಡ್ಕೇರಿಂದ ನಲವತ್ತಾರು ಲಕ್ಷ ರೂಪಾಯಿ ರೈತರಿಗೆ ಕೊಡ್ಸಪ್ಪ ಅಂತ ಹೇಳಿ ತಹಸೀಲ್ದಾರ್ ಹೇಳಿದ್ರೆ ಇನ್ನೂ ಕಾನೂನು ಕ್ರಮ ತಗೋತೀನಿ ಅಂತ ಹೇಳ್ಕೇರಿಂದ ಏನು ಎಂಟು ತಿಂಗಳಾದ್ರು ಏನೇ ಏನ್ ಮಾಡ್ತಾರೆ ಇವ್ರು ತಹಸೀಲ್ದಾರ್ ಅಂತ ನಾ ಕೇಳ್ತೇನೆ. ಅದಕ್ಕೆ ದಯವಿಟ್ಟು ಈ ಜಿಲ್ಲೆದೊಳಗಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಪೂರಾ ಹದಗೆಟ್ಟತಿ. ಈ ಸರ್ಕಾರಿ ಯಾರು ಉಸ್ತುವಾರಿ ಮಂತ್ರಿ ಇರಲಿ, ಸಕ್ರಿಯ ಮಂತ್ರಿ ಆಗಲಿ, ನೇರ ಇವರ ಹೊಣೆಗಾರಕರಂತಕ್ಕಂಥದ್ದು ಸ್ಪಷ್ಟವಾಗಿ ಇವತ್ತಿನ ಹಂಗಾಮಿನೊಳಗ ಈ ಸರಿಯಾದಂಥ ರೇಟ ರೈತರಿಗೆ ಕಬ್ಬಿಗೆ ರೇಟ್ ಕೊಡಿಸಿದ್ರೆ ಸರಿ, ಕೊಡಿಸಿದ ಹೋದ್ರೆ ಹೋರಾಟ ಇಡೀ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಮೂರು ಜಿಲ್ಲೆದೊಳಗ ಉಗ್ರ ಹೋರಾಟ ಆಕತಿ ಅಂತಕ್ಕಂಥದ್ದು. ಇದಕ್ಕೆ ಯಾರು ಹೊಣೆಗಾರ ಕಾರಣ ಹಾಕಾರಂದ್ರ ಸರ್ಕಾರಿ ನೌಕರದಾರ ಈ ಅಧಿಕಾರಿಗಳು ಮತ್ತು ಈ ನಮ್ಮ ಜನಪ್ರತಿನಿಧಿಗಳನ್ನ ಹೊಣೆಗಾರ ಹಾಕಾರ ಅಂತಕ್ಕಂಥದ್ದು. ಅದಕ್ಕೆ ಶೀಘ್ರದೊಳಗ ಇದನ್ನ ಹಗ್ಗ ಜಗ್ಗಾಟ ಮುಂದುವರಿಯೋದು ಬೇಡ. ಆ ಮಂತ್ರಿಗಳು ಇದನ್ನ ಲೀಡ್ ತಗೊಂಡ್ಕೇರಿಂದ ಸಮಸ್ಯೆ ಬಗೆಹರಿಸಿದ್ರೆ ಸರಿ, ಬಗೆಹರಿಸಿದ ಆಗ್ಲಿಕ್ಕಂದ್ರ ಉಗ್ರ ಹೋರಾಟ ಆಕತಿ ಅಂತ ಹೇಳ್ಕೇರಿಂದ ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ ನಾವು.
ಈಗಾಗಲೇ ಇವಾಗ ಸರ್ಕಾರಿ ಕಚೇರಿಗಳಲ್ಲಿ ಹೋರಾಟ ಏನಾದರೂ ಸಮಯ ನಿಗದಿಪಡಿಸಿದ್ದಾರೆ.
ಅಲ್ಲ, ನಾವು ಕಾನೂನು ಆಕ್ಟ್ದೊಳಗೆ ಹೇಳ್ತತ್ರಿ, ಎಫ್ ಆರ್ ಪಿ ರೇಟ್ ಕೊಡ್ತೀವೋ ಎಫ್ ಆರ್ ಪಿ ರೇಟ್ಗಿಂತ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಅವರು ಕಾರ್ಖಾನೆ ಮಾಲೀಕರು ಈಗಾಗಲೇ ಎಫ್ ಆರ್ ಪಿ ರೇಟ್ಗಿಂತ ಹೆಚ್ಚಿಗೆ ರೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಅಧಿಕಾರಿಗಳು ಕೇಳಿದ್ರೆ ಏ ಕಾನೂನು ಅವರು ಎಫ್ ಆರ್ ಪಿ ರೇಟ್ ಕೊಟ್ಟು ಫೈನಲ್ ಮಾಡ್ಯಾರ ಅಂತ ಹೇಳ್ತಾರೆ. ಅದು ಎಫ್ ಆರ್ ಪಿ ರೇಟ್ ನಮ್ಮ ತಗೊಳಕ್ಕೆ ಒಪ್ಪಿಗೆ ಇಲ್ಲ ನಮ್ದು. ಈಗಾಗಲೇ ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ರೇಟ್ ಮೋಸದ ಬೆಲೆ ಐತೆ ಅಂತಕ್ಕಂಥ ಸ್ಪಷ್ಟವಾಗಿ ಆಗೈತಿ. ಅದಕ್ಕೆ ಇವತ್ತು ಕನಿಷ್ಠ ಏನಿಲ್ಲ ಅಂದ್ರು ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಬಿಲ್ ಕೊಟ್ರೆ ರೈತರಿಗೆ ಅನುಕೂಲ ಆಕತ್ತೆ ಅನ್ನುವಂಥ ವಿಚಾರದೊಳಗೆ ನಾವು ಇವತ್ತು ಬೀದಿಗೆ ಬಂದಿದ್ದೆವು. ಅದಕ್ಕೆ ಇವ್ರು ಮಾಡಿರ್ತಕ್ಕಂಥ ಕಾನೂನು ನಾವು ಒಪ್ಪಂಗಿಲ್ಲ. ನಾವು ಖರ್ಚು ವರ್ಚ ಏನಾಕತಿ ಅದ್ರ ಲಾಭಾಂಶ ಇಟ್ಕೊಂಡ್ ನಾವು ಇವತ್ತು ಬೆಲೆ ಕೇಳಾಕ್ತಿದ್ದೇವೆ. ನಾವು ನಾವೇನು ಇವ್ರೊಳಗಿಂದ ಪಾಲ ಕೇಳಾಕತ್ತಿಲ್ಲ. ಅದಕ್ಕೆ ಕಾರ್ಖಾನೆ ಮಾಲೀಕರು ಅವ್ರು ಏನು ಮಂಡತನ ಮಂಡತನ ಇಲ್ಲ, ಆ ಮಂಡತನ ಬಿಡಬೇಕು. ಕಾರ್ಖಾನೆ ನಡೆಸ್ಬೇಕಾದ್ರೆ ಆ ಅಕಸ್ಮಾತ್ ಅವ್ರಿಗೆ ನಡ್ಸದೇ ಆಗೋದ್ರ ಕೀಲಿ ಹಾಕೊಂಡು ಶಾಶ್ವತ ಬಂದ್ ಬಂದ್ ಇಟ್ಕೋಬೇಕಂತ ಹೇಳ್ಕೊಂಡು ಕಾರ್ಖಾನೆ ಅವ್ರಿಗೆ ನಾವು ಹೇಳಕ್ ಇಷ್ಟಪಡ್ತೇವೆ.